ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಬ್ಲೌಸ್ ಕಟ್ಟಿಂಗನ್ನು ತೋರಿಸ್ತಾ ಇದ್ದೀನಿ. ಈ ಇವತ್ತು ಇನ್ನೊಂದು ಹೇಳಬೇಕು ಫ್ರೆಂಡ್ಸ್, ಏನಾದರೂ ನಿಮ್ಮ ಹತ್ರ ಐರನ್ ಬಾಕ್ಸ್ ಏನಿರುತ್ತೆ ಅದು ತುಂಬ ಏನು ಮಾಡೋದು ಅಂದರೆ ಇದು ತುಂಬ ಹೀಟ್ ಆಗಿಬಿಟ್ಟು ಕೆಲವೊಂದು ಸಲ ಸಿಲ್ಕ್ ಬಟ್ಟೆಗೆ ಏನಾದರೂ ಪ್ರೆಸ್ಸಿಂಗ್ ಮಾಡಿದ್ರೆ ಕಾಟನ್ಗೆ ಓಕೆ, ಏನೂ ತೊಂದರೆ ಇರ್ತಿರ್ಲಿಲ್ಲ. ಸಿಲ್ಕಿಗೆ ತುಂಬಾ ಇದು ಮಾಡೋದು ಸ್ವಲ್ಪ ಇದು ಮಾಡ್ತಾಯಿತ್ತು. ಹಂಗಾಗಿ ನಾನು ಏನು ಮಾಡಿದ್ದೀನಿ, ಇದಕ್ಕೆ ಈ ಥರ ಕ್ಯಾಪ್ ಸಿಗುತ್ತೆ, ಐರನ್ ಬಾಸ್ ಬಾಕ್ಸು ಕ್ಯಾಪು, ಇದನ್ನು ತರಿಸಿದ್ದೀನಿ. ಇವಾಗ ಅಷ್ಟೊಂದೇನು ನನಗೆ ಇದಾಗ್ತಾ ಇಲ್ಲ. ಇದು ಅವರೇ ಕೊಟ್ಟಿರ್ತಾರೆ ಸ್ಪ್ರಿಂಗು, ಹಾಕ್ಕೊಳ್ಳಿ. ನಿಮ್ಗೆ ಏನಾದರೂ ಅಕಸ್ಮಾತ್ ಸಿಲ್ಕ್ ಕೆಲವೊಂದು ಸಲ ಸುಟ್ಟು ಬಾರ್ಡರ್, ನಾನು ಫಸ್ಟು ಬಾರ್ಡರ್ ಮೇಲೆ ಹಿಂಗಿರ್ತೀನಿ, ಮತ್ತು ಏನಾಗುತ್ತೆ ಅಂದರೆ ಶ್ರಿಂಕ್ ಆದಂಗೆ ಆಗ್ಬಿಡುತ್ತೆ. ಹಂಗಾಗಿ ತರಿಸಿದ್ದೀನಿ. ಇದು ಬಂದು ಮೇಯ್ನ್ ಕ್ಲಾತು. ಅವ್ರು ಬರೀ ಪ್ಲೈನ್ ಹೊಲ್ಕೊಡಿ ಅಂದರು, ಇಲ್ಲ ನಾನು ಪ್ಲೈನ್ ಹೊಲಿಯಲ್ಲ ಅಂದಾಗ ಇದಕ್ಕೆ ಲೈನಿ ಲೈನಿಂಗ್ ಹಾಕಿ ಸ್ಟಿಚ್ ಮಾಡಿ ಅಂತ ಹೇಳಿ ಕೊಟ್ಟಿದ್ದಾರೆ. ಇದು ಬಂದು ಮೇಯ್ನ್ ಕ್ಲಾತು. ರೇಷ್ಮೆ ಸೀರೆಗಳ್ನು ಕೂಡ ನಾವೇನು ಮಾಡ್ಬೋದು, ತೊಂದರೆ ಇಲ್ದಂಗೆ ಐರನ್ ಮಾಡ್ಬೋದು, ಭಯ ಅನ್ಸಲ್ಲ. ಫುಲ್ ಈಟ್ಗೆ ಇಟ್ಕೊಂಡಿದ್ದೀನಿ ನಾನಿಲ್ಲಿ, ತುಂಬ ಚೆನ್ನಾಗಿ ಐರನ್ ಮಾಡುತ್ತೆ. ಇಲ್ಲಿ ನಾನು ಫಸ್ಟು ಲೈನಿಂಗನ್ನು ತಗೊತಾ ಇದ್ದೀನಿ. body ಅಳತೆ ತಗೊಂಡಿದ್ದಿದ್ದು, ಹಂಗಾಗಿ ನೋಡಿ ಒಂದು ಸೈಡಲ್ಲಿ ಈ ಸೈಡ್ ಏನು ಕಟಿಂಗ್ ಮಾಡಿಸ್ಕೊಂಬಂದಿದ್ದೀನಿ ಲೈನಿಂಗ್, ಅಲ್ಲಿ ನಾನು ಫೋಲ್ಡಿಂಗನ್ನು ಮಾಡ್ಕೊತಾ ಇದ್ದೀನಿ. ಈ ರೀತಿ ನೀಟಾಗಿ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ. ಪ್ರೆಸ್ಸಿಂಗ್ ಮಾಡಿಕೊಂಡು ನಾವಿಲ್ಲಿ ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಇಲ್ಲಿ ನಾನು ಸ್ಟ್ರೈಟ್ ಲೈನ್ ಎಳೆದು ಮಾರ್ಕಿಂಗ್ ಹಾಕ್ಬಿಟ್ಟು ಕಟ್ ಮಾಡ್ಕೊಂಡಿದ್ದೀನಿ, ಸಮ ಇಲ್ಲ ಅಂದ್ಬಿಟ್ಟು ಅಷ್ಟೆ. ಈಗ ಇಲ್ಲಿ ನಾನು ಫಸ್ಟ್ ಉದ್ದ, ತೋಳಿನ ಉದ್ದ, ಇದು ಕೂಡ body ಅಳತೆನೇ ತೆಗೆದುಕೊಂಡಿದ್ದು. ಇಲ್ಲಿ ನೋಡ್ತಾ ಇರ್ಬೋದು, ಬ್ಲೌಸ್ ಉದ್ದ ಬಂದು ಹದಿನಾಲ್ಕು ಇಂಚು, ಬ್ಲೌಸ್ ಉದ್ದ ಹದಿನಾಲ್ಕು ಇಂಚು, ಚೆಸ್ಟ್ ಬಂದು ನಲ್ವತ್ತೊಂದು, ಬ್ಯಾಕ್ ಡಿಪ್ ಒಂಬತ್ತುವರೆ, ಫ್ರಂಟ್ ಡಿಪ್ ಸೆವೆನ್ ಇಂಚಸ್ಸು, ತೋಳಿನ ಉದ್ದ ಒಂಬತ್ತು, ಸ್ಲೀವ್ ರೌಂಡಿಂಗ್ ಅಂದರೆ ಏನು ಮುಂಭಾಗದಲ್ಲಿ ಬರುತ್ತೆ ಈ ಪಾರ್ಟಲ್ಲಿ ಹನ್ನೆರಡು, ಕಂಕ್ಲ್ ಆರ್ಮೋಲ್ ರೌಂಡಿಂಗ್ ಬಂದು ಹದಿನೇಳು, ಶೋಲ್ಡರ್ ಹದಿನಾಲ್ಕು, ಸೊಂಟ ಮೂವತ್ತೊಂಬತ್ತು, ಮತ್ತು ಲೋಯರ್ ಚೆಸ್ಟ್ ಹದಿಮೂರು, ಬೆಡ್ ಪಟ್ಟಿ ತ್ರೀ ಇಂಚಸ್ಸು. ಈಗ ಇದನ್ನು ಇಟ್ಕೊಂಡು ನಾವೇನು ಮಾಡೋಣ, ಅಳತೆಯನ್ನು ತೆಗೆದುಕೊಂಡು ಕಟಿಂಗ್ ಮಾಡೋಣ. ತೋಳಿನ ಉದ್ದ ಬಂದು ಒಂಬತ್ತು ಇಂಚ್ ಹೇಳಿದ್ದಾರೆ, ನಾನಿಲ್ಲಿ ಹತ್ತು ಇಂಚಿಗೆ ತೊಗೊತಾ ಇದ್ದೀನಿ. ನೋಡಿ, ಹತ್ತು ಇಂಚ್ಗೆ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ ಕರೆಕ್ಟಾಗಿ. ಒಂದು ಇಂಚ್ ಮಾತ್ರನೇ ಎಕ್ಸ್ಟ್ರಾ ತೆಗೆದುಕೊತಾ ಇದ್ದೀನಿ.
ಅವ್ರು ಕುಳ್ಳ ಇದ್ದಾರೆ, ಹಂಗಾಗಿ ಅಷ್ಟಕ್ಕೆ ಮಾರ್ಕ್ ಹಾಕ್ಕೊಂಡೆ. ಇಷ್ಟಕ್ಕೆಲ್ಲ ಮತ್ತು ಒಂದು ಮೂರುವರೆವರೆಗೂ ನಾವು ಆರ್ಮೋಲ್ ಬಾಡಿ ಅಳತೆ ಆಗಿರೋದ್ರಿಂದ ತೋಳಲ್ಲಿ ತೆಗೆದುಕೊಳ್ಳೋಕ್ಕೆ ಅವಕಾಶ ಇಲ್ಲ. ಇಲ್ಲಿ ಮೂರುವರೆ ಡೌನಿಂಗನ್ನು ತೆಗೆದುಕೊಂಡಿದ್ದೀನಿ. ಮತ್ತು ದಪ್ಪ ಇರೋದ್ರಿಂದ ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ಮೂರು ಕಾಲು ತೊಗೊಬೇಕಾಗಿತ್ತು, ಮೂರುವರೆ ತೆಗೆದುಕೊಂಡಿದ್ದೀನಿ. ಆರ್ಮೋಲ್ ರೌಂಡಿಂಗ್ ಬಂದು ಹದಿನೇಳು, ಕಂಕ್ಳು ರೌಂಡಿಂಗ್ ಬಂದು ಹದಿನೇಳು. ಹದಿನೇಳರಲ್ಲಿ ನಾವು ಅರ್ಧ ಮಾಡಿದಾಗ ಎಷ್ಟು ಬರುತ್ತೆ ನೋಡ್ಕೊಳ್ಳಿ. ಎಂಟೂವರೆ, ಎಂಟೂವರೆ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಒಂದು ಮಾರ್ಕನ್ನು ಹಾಕ್ಕೊಳ್ಳೋಣ. ನಾವಿಲ್ಲಿ ಟೂ ಇಂಚಸ್ ಮಾರ್ಜಿನ್ಗೋಸ್ಕರ ಮಾಡ್ಕೊಬೇಕು. ನಮ್ಮ ಮತ್ತೆ ನಾನು ಅವತ್ತು ಹೇಳಿದ್ದೆ ಯಾವ ರೀತಿ ತೋಳಿಂದು ಮಾರ್ಕ್ ಹಾಕ್ಕೊಬೇಕು ಅಂತ. ಮಧ್ಯಕ್ಕೆ ಫೋಲ್ಡ್ ಮಾಡಿ, ತುಂಬ ಈಸಿ ಮೆಥಡು, ಹಾಕ್ಕೊಬೋದು ಹಂಗೆ ಬೇಕಾದರೂ ಕೂಡ. ಇದನ್ನು ಒಂದು ಬಾಕ್ಸ್ ಮಾಡ್ಕೊಳ್ಳೋಣ. ಮತ್ತೆ ಮಧ್ಯಕ್ಕೆ ಒಂದು ಟೇಪ್ ಇಟ್ಕೊಳ್ಳಿ, ಎಷ್ಟು ಇದೆಯೋ ಅಲ್ಲಿಗೆ ಇಟ್ಕೊಂಡು ಮತ್ತೆ ಫೋಲ್ಡಿಂಗ್ ಮಾಡಿ, ಫೋಲ್ಡಿಂಗ್ ಮಾಡಿ ಕರೆಕ್ಟಾಗಿ ಒಂದು ಇಂಟು ಮಾರ್ಕನ್ನು ಹಾಕ್ಕೊಳ್ಳಿ. ಈ ಮ ಈ ಥರ ಮಾರ್ಕ್ ಹಾಕ್ಕೊಂಡು ನಮ್ಮದೇ ಫ್ರೆಂಚ್ ಕರ್ವ್ ಇರುತ್ತೆ, ಫ್ರೆಂಚ್ ಕರ್ವಲ್ಲಿ ನೋಡಿ ಈ ರೀತಿ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಹಿಂಗೆ ಹಾಕ್ಕೊಳ್ಳಿ. ಹಿಂಗೆ ಹಾಕ್ಕೊಂಡು ಆಮೇಲೆ ಉಲ್ಟಾ ತಿರುಗಿಸ್ಕೊಳ್ಳಿ. ಫ್ರೆಂಚ್ ಕರ್ವನ್ನು ಉಲ್ಟಾ ತಿರುಗಿಸ್ಕೊಂಡು ಒಂದು ಶೇಪನ್ನು ಕೊಟ್ಕೊಳ್ಳಿ. ನೋಡಿ ಈ ರೀತಿ ಶೇಪ್ ಕೊಟ್ಕೊಳ್ಳಿ. ಇದು ಬಂದು ಫ್ರಂಟ್ ಪಾರ್ಟ್ ಆಯಿತು. ಬ್ಯಾಕ್ ಪಾರ್ಟಿಗೆ ಇಲ್ಲಿಂದ ಹಾಫ್ ಇಂಚು ಅಷ್ಟೇ, ತುಂಬ ಜಾಸ್ತಿ ಅಲ್ಲ. ಬ್ಯಾಕ್ ಪಾರ್ಟಿಗೋಸ್ಕರ ಹಾಫ್ ಇಂಚ್ ಎಕ್ಸ್ಟ್ರಾ. ಮತ್ತು ಇದನ್ನು ಅಷ್ಟೇ ಸೇಮ್ ಇರುತ್ತೆ, ಯಾವುದೇ ಚೇಂಜಸ್ ಇರಲ್ಲ. ನೋಡಿ ಹಿಂಗೆ ಕೊಟ್ಕೊಳ್ಳಿ. ಮತ್ತು ಇದನ್ನು ಉಲ್ಟಾ ತಿರುಗಿಸ್ಕೊಂಡು ಸ್ಟಿಚ್ ಹಾಕೊಳ್ಳಿ. ನೋಡಿ ಬಂತು. ಆಮೇಲೆ ನೀವು ಕರೆಕ್ಟ್ ಇಲ್ಲ ಅಂದರೆ ಒಂದು ಶೇಪನ್ನು ಕೊಟ್ಕೊಳ್ಳಿ. ಕೈಲಿ ಹಾಕಿದ್ರೂ ಸೇಮ್ ಬರುತ್ತೆ, ಮಾ ಇದರೊಳಗೂ ಕೂಡ ಸೇಮ್ ಬರುತ್ತೆ. ಇಲ್ಲಿಂದ ಹಾಫ್ ಇಂಚ್ ಹಾಕ್ಕೊಂಡು ಮಾಡ್ಕೊಳ್ಳಿ. ಇದು ನಮ್ಮ ಏನು ತೋಳಿನ ಶೇಪ್ ಇತ್ತು ನೋಡಿ, ನೀಟಾಗಿ ಬಂತು. ಫ್ರಂಟಿಂದ ಆಮೇಲೆ ಹಿಂಗೆ ಕಟ್ ಮಾಡ್ಕೊಳ್ಳೋಣ, ಈಗಲೇ ಕಟ್ ಮಾಡಲ್ಲ. ತೋಳಿನ ಶೇಪ್ ಆಯಿತು. ಈಗ ಬಾಡಿ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಏನು ಉಳಿದಿದೆಯೋ ಅದರಲ್ಲಿ ನಾನು ಬಾಡಿ ಪಾರ್ಟನ್ನು ಕಟಿಂಗ್ ಮಾಡ್ತೀನಿ. ಓಪನ್ ಮಾಡ್ಕೊಳ್ಳೋಣ. ಬ್ಲೌಸ್ ಉದ್ದ ಬಂದು ಹದಿನಾಲ್ಕು ಇಂಚಿದೆ. ಬಾಡಿ ಅಳತೆ ತಗೊಂಡಾಗ ಕೇರ್ಫುಲ್ಲಾಗಿ ತೊಗೊಬೇಕಾಗತ್ತೆ ನಾವು, ಯಾಕಂದರೆ ಕರೆಕ್ಟಾಗಿ ಅಳತೆ ತೊಗೊಂಡಿರ್ತೀವಲ್ಲ, ಹಂಗಾಗಿ. ಬ್ಯಾಕಲ್ಲಿ ಹಾಫ್ ಇಂಚ್ ಕಡಿಮೆ ಮಾಡ್ತೀನಿ. ಏನು ಚೆಸ್ಟ್ ಇದೆಯೋ ಅದರಲ್ಲಿ ಹಾಫ್ ಇಂಚ್ ಕಡಿಮೆ ಮಾಡ್ತೀನಿ. ಚೆಸ್ಟ್ ಬಂದು ಫಾರ್ಟಿ ಒನ್ ಅಂದರೆ ಹತ್ತು ಕಾಲು, ಇವ್ರದ್ದು ಎದೆ ಸುತ್ತಳತೆ ಬಂದು ಹತ್ತು ಕಾಲು. ನಾನಿಲ್ಲಿ ಕಾಲು ಇಂಚ್ ಮೈನಸ್ ಮಾಡಿಬಿಟ್ಟು ಹತ್ತು ಇಂಚ್ ಇಟ್ಕೊತೀನಿ. ಕಾಲು ಇಂಚ್ ಮಾತ್ರ ಮೈನಸ್ ಮಾಡ್ತೀನಿ, ಯಾಕಂದರೆ ಬಾಡಿ ಅಳತೆ ತೊಗೊಂಡಿದ್ದೀವಲ್ಲ ಹಂಗಾಗಿ. ಫ್ರಂಟಲ್ಲಿ ನಾವು ಚೆಸ್ಟು ನಾವು ಫುಲ್ಲು ರೌಂಡಿಂಗ್ ತೊಗೊಂಡಿರ್ತೀವಲ್ಲ, ಹಂಗಾಗಿ ನಾನು ಹತ್ತು ಇಂಚ್ ಇಟ್ಕೊತಾ ಇದ್ದೀನಿ. ಬ್ಯಾಕಲ್ಲಿ ಕಾಲು ಇಂಚ್ ಮಾತ್ರ ಮೈನಸ್ ಮಾಡ್ತಾಯಿದ್ದೀನಿ.
ನೋಡಿ ಆಯಿತು. ಈ ಪ್ಲಸ್ ಟೂ ಇಂಚಸ್ಸು ಮಾರ್ಜಿನ್ಗೋಸ್ಕರ, ಇದು ಮಾರ್ಜಿನ್ಗೋಸ್ಕರ ಎರಡು ಇಂಚ್ ಆಯಿತು. ಬ್ಲೌಸ್ ಉದ್ದ ಬಂದು ಹದಿನಾಲ್ಕು ಇಂಚು, ಹದಿನೈದು ತೊಗೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಹದಿನೈದು ಇಂಚು ನಾನು ತೊಗೊಂಡಿದ್ದೀನಿ. ಒಂದು ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳಿ, ಏನು ಬ್ಲೌಸ್ ಇರುತ್ತೋ ಒಂದು ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳಿ. ಇಲ್ಲಿ ಇವ್ರಿಗೆ ಇದೆಲ್ಲ ಬೇಡ, ಡೋರಿ ಆ ಥರದ್ದೇನು ಬೇಡ ಆಗಿರೋದ್ರಿಂದ ಎರಡು ಇಂಚು ನೆಕ್ಕು, ಎರಡು ಇಂಚು ಇಲ್ಲಿ ಮೂರುವರೆವರೆಗೂ ಶೋಲ್ಡರನ್ನು ತೆಗೆದುಕೊತೀನಿ. ಟೋಟಲ್ ಆಗಿ ಫೈವ್ ಆ್ಯಂಡ್ ಹಾಫ್ ಬಂತು ನೋಡಿ. ಇಲ್ಲಿಂದ ನಾವೇನು ಮಾಡಬೇಕು, ಇವು ಆರು ಕಾಲ್ವರೆಗೂ ತೊಗೊತೀನಿ ಅಷ್ಟೇ, ತುಂಬ ಜಾಸ್ತಿ ಎಲ್ಲ ಬೇಡ. ಆರ್ಮೋಲು ಆರು ಕಾಲು ತೆಗೆದುಕೊಳ್ಳಿ ಫಾರ್ಟಿ ಒನ್ಗೆ. ನೋಡಿ ಈ ಥರ ತೆಗೆದುಕೊಂಡು ಇಲ್ಲಿ ನೋಡಿದಾಗ ನಾವು ಒಂದು ಆರು ಇಂಚ್ವರೆಗೂ, ಅಂದರೆ ಇದು ಆರ್ಮೋಲ್ ಒಂದು ಸ್ವಲ್ಪ ಹೆಚ್ಚಿಸ್ಕೊಳ್ಳೋಣ, ಸಿಕ್ಸ್ ಇಂಚಸ್ಸು, ಇಲ್ಲ ಐದೂವರೆ ಐತೆ, ಇಲ್ಲ ಆರು ಇಂಚನ್ನು ನಾನು ತೆಗೆದುಕೊಂಡಿದ್ದೀನಿ. ಹಾಫ್ ಇಂಚ್ ಹೆಚ್ಚಿಸ್ಕೊಂಡಿದ್ದೀವಿ. ಇಲ್ಲಿಂದ ಒಂದು ಕಾಲ್ಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಸೆಂಟರ್ ಒಂದು ಒಂದು ಕಾಲ್ಗೆ, ಒಂದೂವರೆಗೆಲ್ಲ ತೊಗೊಂಬೇಡಿ, ಒಂದು ಕಾಲ್ಗೆ ಹಾಕ್ಬಿಟ್ಟು ಫ್ರೆಂಚ್ ಕರ್ವ್ ತೆಗೆದುಕೊಂಡು ಈ ಥರದ್ದು ಫ್ರೆಂಚ್ ಕರ್ವ್ ತೆಗೆದುಕೊಳ್ಳಿ. ಆರ್ಮೋಲ್ ರೌಂಡಿಂಗ್ ತುಂಬ ಚೆನ್ನಾಗಿ ಹಾಕ್ಬೋದು. ಈ ಥರದ್ದು ಫ್ರೆಂಚ್ ಕರ್ವ್ ತಗೊಂಡಾಗ ತುಂಬ ಕರ್ವ್ ಇರುತ್ತೆ ಫ್ರೆಂಡ್ಸ್, ಇದು ತುಂಬ ಕರ್ವ್ ಇರಲ್ಲ, ಈ ಥರದ್ದು ಕರ್ವ್ ಇರಲ್ಲ. ಆರಾಮಾಗಿ ನಮ್ದು ಆರ್ಮೋಲ್ ಏನು ಶೇಪ್ ಇರುತ್ತೆ ಫುಲ್ಲು ನೀವು ಹಾಕ್ಕೊಳೋದಕ್ಕೆ ಈಸಿ ಆಗುತ್ತೆ. ಈ ಥರ ಒಂದು ತೆಗೆದಿಟ್ಕೊಳ್ಳಿ. ನೋಡಿ ನೀಟಾಗಿ ಫುಲ್ಲು ಬರುತ್ತೆ, ಫುಲ್ಲು ಕವರ್ ಆಗುತ್ತೆ ನಮ್ಮದು ಆರ್ಮೋಲ್ ಈ ಥರದ ಸ್ಕೇಲಲ್ಲಿ ಕವರ್ ಆಗುತ್ತೆ. ಇದಿಷ್ಟೇ ತೊಗೊತಾ ಇದ್ದೀನಿ ಫ್ರೆಂಡ್ಸ್, ತುಂಬ ಜಾಸ್ತಿ ಎಲ್ಲ ತಗೊತಾ ಇಲ್ಲ ನಾನು. ಇಲ್ಲಿ ಒಂದು ಕಾಲು ಇಂಚಿಗೆ ನಾವೇನು ಮಾಡಬೇಕಾಗತ್ತೆ, ಸ್ಲೋಪ್ ಕೊಟ್ಟು ಅದನ್ನು ಮೈನಸ್ ಮಾಡ್ತೀನಿ ನಾನು. ಯಾಕಂದರೆ ನಾನೀಗ ಮೊನ್ನೆ ವೇರ್ ಮಾಡಿರೋದು ನೋಡಿದ್ರಲ್ಲ, ಟೈಟಾಗಿ ಕೂರಬೇಕು ಶೋಲ್ಡರ್ ಹತ್ರ ಅಂತಂದರೆ ಇವ್ರಿಗೆ ಇದಿಲ್ಲ, ಏನಿಲ್ಲ, ತುಂಡಾಗಲ್ವ ಬ್ಲೌಸ್ ಲೆಂತ್ ಅಂದರೆ ಖಂಡಿತ ತುಂಡಾಗಲ್ಲ. ನೀವು ಯಾರು ಗಾಬರಿ ಆಗೋಕ್ಕೋಲ್ಲ ಹೋಗಬೇಡಿ, ಅದನ್ನು ಲೆಸ್ ಮಾಡಿ ಕಟ್ ಮಾಡಿ, ಆವಾಗ ನಿಮ್ಮದು ಫಿಟ್ಟಿಂಗ್ ಚೆನ್ನಾಗಿ ಬರುತ್ತೆ, ಮೇಯ್ನು ಬ್ಲೌಸ್ ಕೂಡ ಚೆನ್ನಾಗಿ ಕೂರುತ್ತೆ. ಬ್ಲೌಸ್ ಲೆಂತ್ ಏನು ಕಡಿಮೆ ಅನಿಸಲ್ಲ ನಿಮಗೆ. ಮತ್ತು ಇವ್ರದ್ದು ಬ್ಯಾಕ್ ಡಿಪ್ ಬಂದು ಬ್ಯಾಕ್ ಡಿಪ್ ಒಂಬತ್ತುವರೆ ಒಂಬತ್ತುವರೆ ಇರೋದಕ್ಕೆ ನಾನು ಏನು ಮಾಡ್ತಾ ಇದ್ದೀನಿ, ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಮೇಲೆ ಎರಡು ತೊಗೊಂಡಿದ್ದೆ, ಇಲ್ಲಿ ಎರಡೂವರೆ ತೊಗೊತಾ ಇದ್ದೀನಿ. ಎರಡೂವರೆ ಅಥವಾ ಮೂರು ಇಂಚ್ವರೆಗೂ ನಾವೇನು ಮಾಡ್ಬೋದು, ತೊಗೊಬೋದು. ಇದನ್ನು ಕೂಡ ಅಷ್ಟೇ ಫ್ರೆಂಚ್ ಕರ್ವ್ ಅಥವಾ ಇದು ಇದ್ರೊಳಗೆ ಬೇಕಾದ್ರೂ ನೀವು ಹಾಕ್ಕೊಬೋದು. ನೋಡಿ ನಮ್ಮದು ರೌಂಡಿಂಗ್ ಆಯಿತು. ಈಗ ಕಟ್ ಮಾಡೋಣ. ಇಲ್ಲಿ ಏನು ಡಾಟ್ ಹಿಡಿತೀವಿ, ಡಾಟ್ ಹಿಡಿತೀವಲ್ಲ, ಇಲ್ಲಿಂದ ಒಂದು ಕಾಲು ಇಂಚ್ಗೆ ನಾವೇನು ಮಾಡೋಣ, ಕಟ್ ಮಾಡಿ ತೆಕ್ಕೊಂಬಿಡಿ.
ನೀವು ಕಾಲು ಇಂಚ್ ಕಡಿಮೆನೇ ತಗೊಬೋದಲ್ವಾ ಅನ್ಬೋದು. ಅದು ಅಳತೆ ತಗೊಂಡೆ ಕಾಲು ಇಂಚ್ ಕಡಿಮೆ ಮಾಡಿ, ಆವಾಗ ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ ಮೇನು. ಇಲ್ಲಾಂದರೆ ನಾವು ಆ ಮುಕ್ಕಾಲು ಇಂಚ್ಗೆ ಮಾರ್ಕ್ ಹಾಕ್ಕೊಬೋದು. ಅದು ರೂಢಿಯಾಗಿರೋದ್ರಿಂದ ಒಂದು ಇಂಚ್ಗೆ ನಾವು ಹಾಕ್ಕೊತೀವಿ. ಆಲ್ಮೋಸ್ಟ್ ನಾವು ಅಷ್ಟು ಕಟ್ ಮಾಡಿದ್ರೂ ಕೂಡ ನೋಡಿ ಹದಿನೈದು ಇಂಚೇ ತೋರಿಸ್ತಾ ಇರುತ್ತೆ. ಹಂಗೂ ನಾನು ಕಟ್ ಮಾಡಿದ್ದೀನಿ, ಕ್ಲೀನಾಗಿ ಫಿಟ್ಟಿಂಗ್ ಬರಲಿ ಅಂದ್ಬಿಟ್ಟು. ನೋಡಿ ಇದಾಯಿತು. ಅವ್ರದ್ದೇನು ಇಲ್ಲ, ಥ್ರೆಡ್ ಪೈಪಿಂಗ್ ಕೊಡೋದು, ರೌಂಡ್ ಶೇಪ್ ಕೊಡೋದಷ್ಟೇ. ಇಲ್ಲಿ ನಾನು ಕೆಳಗಡೆ ಜಾಸ್ತಿ ಬ್ರಾಡ್ ಮಾಡಿಲ್ಲ, ಯಾಕಂದರೆ ಡೋರಿ ಆ ಥರದ್ದು ಏನೂ ಇಲ್ಲ ಇರೋದ್ರಿಂದ ನಾನು ಜಾಸ್ತಿ ಬ್ರಾಡೆಲ್ಲ ಮಾಡಿಲ್ಲ, ಸ್ವಲ್ಪ ಬ್ರಾಡ್ ಮಾಡಿದ್ದೀನಿ ಅಷ್ಟೇ. ಈಗ ಇದಾಯಿತು. ಈಗ ನಾವು ಫ್ರಂಟ್ ಪಾರ್ಟನ್ನು ಸ್ಲೀವ್ಗೆ ನಮಗೇನು ಶಾರ್ಟೇಜ್ ಬಂದಿರುತ್ತೆ ಇದೆರಡು ಪೀಸನ್ನು ಕೂಡಿಸ್ಕೊಳ್ಳೋಣ. ಈಗ ಫ್ರಂಟ್ ಪಾರ್ಟ್ ಫ್ರಂಟ್ ಪಾರ್ಟ್ ಬಂದು ಲೋಯರ್ ಚೆಸ್ಟು ಇನ್ನು ಸ್ವಲ್ಪ ಎಕ್ಸ್ಟ್ರಾ ತೆಗೆದುಕೊಂಡೆ ನಾನು ಬಟ್ಟೆಯನ್ನು. ಲೋಯರ್ ಚೆಸ್ಟ್ ಆದಮೇಲೆ ನಾವೇನು ಮಾಡೋಣ, ಲೋಯರ್ ಚೆಸ್ಟ್ ಬಂದು ಹದಿಮೂರು, ಅದಕ್ಕೆ ಒಂದು ಇಂಚ್ ಸೇರಿಸ್ಕೊಬೇಕಾಗುತ್ತೆ ನಾವು. ಹದಿನಾಲ್ಕು ಇಂಚಿಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿಂದ ಹದಿನಾಲ್ಕು ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳೋಣ, ಇಲ್ಲಾಂದರೆ ಕೆಳಗಿಂದಲೇ ಹದಿನಾಲ್ಕು ಇಂಚಿಗೆ ಹಾಕ್ಕೊಂಬಿಡಿ. ಅಲ್ಲಿಂದ ಮೂರು ಇಂಚ್ಗೆ ಒಂದು ಮಾರ ಮಾರ್ಕ್ ಹಾಕ್ಕೊಳ್ಳೋಣ. ಮೂರು ಇಂಚ್ಗೆ ಏನು ಅಂದರೆ ಬೆಡ್ ಪಟ್ಟಿದು ಕೌಂಟ್ ಆಗುತ್ತೆ. ಟೋಟಲ್ ಆಗಿ ಹದಿನಾಲ್ಕು ಇಂಚು ಬ್ಲೌಸ್ ಉದ್ದ ಬಂದು ನೋಡಿ ಹದಿನಾಲ್ಕು, ಮೂರು ಇಂಚ್ ಎಕ್ಸ್ಟ್ರಾ ಆಯಿತು. ಕೆಲವ್ರಿಗೆ ಚೆಸ್ಟು ದಪ್ಪ ಇರುತ್ತೆ, ಹಂಗಾಗಿ ನಾವೇನು ಮಾಡಬೇಕು, ಇದು ಸೊಂಟ ಬಂದು ನೋಡ್ತಾ ಇರ್ಬೋದು ಮೂವತ್ತೊಂಬತ್ತು, ಚೆಸ್ಟ್ ಬಂದು ಫಾರ್ಟಿ ಒನ್ನು, ಅಲ್ಲಿ ನಾವು ಮೂರು ಇಂಚು ಡಾಟ್ ಹಿಡಿದ್ರೆ ಸಾಕಾಗುತ್ತೆ. ಇಲ್ಲಿ ಬಂದು ಎರಡೂವರೆ ತಗೊತಾ ಇದ್ದೀನಿ, ಜಾಸ್ತಿ ಎಲ್ಲ ತಗೊತಿಲ್ಲ. ಮೂರುವರೆ ಏನು ಶೋಲ್ಡರ್ ಬ್ಯಾಕಲ್ಲಿ ತೆಗೆದುಕೊಂಡು ನಾವು ಸೇಮ್ ತೆಗೆದುಕೊತಾ ಇದ್ದೀನಿ. ಇಲ್ಲಿ ಆರು ಕಾಲು ಏನು ತೆಗೆದುಕೊಂಡು ಸೇಮ್ ಆರು ಕಾಲು ಬ್ಯಾಕ್ ಪಾರ್ಟಲ್ಲಿ ಆರು ಕಾಲಲ್ಲಿ ಅಂದರೆ ಹಿಂದಿನ ಭಾಗ ಹಿಂದಿನ ಪಾರ್ಟ್ ಇತ್ತಲ್ಲ ಅದರಲ್ಲಿ ತೆಗೆದುಕೊಂಡೆ, ಅಷ್ಟನ್ನೇ ಹಾಕ್ತಾ ಇದ್ದೀನಿ. ಇಲ್ಲಿಂದ ಕಾಮನ್ನಾಗಿ ಏನು ಮುಕ್ಕಾಲು ಇಂಚಿಗೆ ಮಾರ್ಕ್ ಹಾಕಬೇಕೋ ಅದೇ ಮಾರ್ಕನ್ನು ಹಾಕ್ಕೊಂಬಿಡಿ, ಯಾವುದೇ ಚೇಂಜಸ್ ಬೇಡ. ಕಾಮನ್ನಾಗಿ ಮಾರ್ಕನ್ನು ಹಾಕ್ಕೊಳ್ಳೋಣ, ಸುಮ್ಮನೆ ಹಾಕ್ಕೊಳ್ಳಿ. ಚೆಸ್ಟ್ ಬಂದು ಹತ್ತು ಕಾಲು, ಅದಕ್ಕೆ ಹಾಫ್ ಇಂಚ್ ಸೇರಿಸ್ಕೊಂಡು ಹತ್ತು ಮುಕ್ಕಾಲ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ, ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ.
ಮೇಲಿನಿಂದ ಲೋಯರ್ ಚೆಸ್ಟ್ ಬಂದು ಹದಿನಾಲ್ಕು ಇಂಚು, ಹದಿನಾಲ್ಕು ಇಂಚ್ಗೆ ನಾನು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇದು ಕೌಂಟ್ ಆಗಲ್ಲ. ಹದಿನಾಲ್ಕು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳೋಣ. ಹದಿನಾಲ್ಕು ಇಂಚ್ ಇಲ್ಲಿ ಹಾಕ್ಕೊತಾ ಇದ್ದೀನಿ ನೋಡಿ. ಹದಿನಾಲ್ಕು ಇಂಚಿಗೆ ಹಾಕ್ಕೊಂಡ್ರೆ ನಾವು ಸೆಂಟ್ರಲ್ಲಿ ಏನು ಮೂರು ಇಂಚು ಹೇಳ್ತೀನಿ, ಆ ಮೂರು ಇಂಚ್ ಕರೆಕ್ಟಾಗಿ ಅದು ಬೆಲ್ಟ್ ಪಟ್ಟಿ ಏನು ಹಾಕ್ಕೊಂಡಿದ್ವೋ ಅದು ಕರೆಕ್ಟಾಗದೆ. ನಿಮಗೆ ಗೊತ್ತಾಗಲಿಲ್ಲ ಈ ಥರ ಲೋಯರ್ ಚೆಸ್ಟ್ ತೊಗೊಂಡಾಗ ಅಂದ್ರೆ, ಬಾಡಿ ಅಳತೆ ತಗೊಂಡಾಗ ಲೋಯರ್ ಚೆಸ್ಟ್ ದಯವಿಟ್ಟು ತೆಗೆದುಕೊಳ್ಳಿ, ಇಲ್ಲಾಂದರೆ ನಮ್ಮದು ಬ್ಲೌಸು ಕರೆಕ್ಟಾಗಿ ಬರೋಲ್ಲ. ಇಲ್ಲಿಂದ ಒಂದು ಇಂಚ್ಗೆ ನಾನು ಏನು ಮಾಡ್ತಾಯಿದ್ದೀನಿ, ಹೈಟ್ ಮಾಡ್ತಾಯಿದ್ದೀನಿ. ಮತ್ತು ಇಲ್ಲಿಂದ ಮೂರು ಇಂಚ್ಗೆ ಒಂದು ಫಸ್ಟ್ ಮೂರು ಇಂಚು ಅಥವಾ ಮೂರುವರೆ ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ, ಮತ್ತೆ ಮೂರು ಇಂಚ್ಗೆ ಮಾರ್ಕ್ ಹಾಕ್ಕೊತಾ ಇದ್ದೀನಿ ನೋಡಿ. ಇದು ಈ ಥರ ಒಂದು ನೀಟಾಗಿ ಶೇಪನ್ನು ಕೊಟ್ಕೊಳ್ಳೋಣ. ಇದಾಯಿತು, ಬೆಲ್ಟ್ ಪಟ್ಟಿ ಸರಿ ಮಾಡಿದೆ. ಇಲ್ಲಿಂದ ಬಂದು ಸೆವೆನ್ ಇಂಚಸ್ಸು ಫ್ರಂಟ್ ಡೀಪ್ ಅವ್ರು ಸೆವೆನ್ ಇಂಚಸ್ ಕೇಳಿದ್ದಾರೆ, ಸೆವೆನ್ ಇಂಚಸ್ಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಇದು ಯಾವುದು ಹೆಚ್ಚಿಸ್ಕೊಳೋ ಅಷ್ಟಿಲ್ಲ, ಏನಿರುತ್ತೋ ನಾರ್ಮಲಾಗಿ ಅದನ್ನೇ ಮಾಡ್ಕೊಳ್ಳಿ. ಇದು ಫ್ರಂಟ್ ಶೇಪ್ ಹಾಕಿದ್ದೀನಿ. ಇದು ಎಲ್ಲ ರೆಡಿ ಆಯಿತು. ಇಲ್ಲೂ ಕೂಡ ಒಂದು ಕಾಲು ಇಂಚ್ಗೆ ನಾವೇನು ಮಾಡೋಣ, ಹಿಂಗೆ ಹಾಕಿ, ನೀವು ಇಲ್ಲ ಅಂದರೆ ಒಂದು ಕಾಲು ಇಂಚ್ಗೆ ಹಂಗೆ ತೆಗೆದುಕೊಳ್ಳಿ, ಏನಾಗಲ್ಲ. ಈಗ ಇದು ಬೆಡ್ ಪಟ್ಟಿ ರೆಡಿ ಆಯಿತು. ಇದು ಬಂದು ಎರಡು ಇಂಚು, ಇಲ್ಲಿ ಮೂರು ಇಂಚು, ಇಲ್ಲಿ ಮೂರುವರೆ, ಇಲ್ಲೂ ಕೂಡ ಮೂರುವರೆ ಅಷ್ಟನ್ನು ತಗೋ ಎರಡು ಸೇಮ್. ಇಲ್ಲಿ ಒಂದು ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ, ಇಲ್ಲಿ ಒಂದು ಸ್ವಲ್ಪ ಸ್ಲೋಪ್ ಕೊಟ್ಟಿದ್ದೀನಿ. ಇದು ಇಷ್ಟು ಬೇಕು ಇವ್ರಿಗೆ. ಇಲ್ಲಿ ಯಾವುದು ನಾನು ಎಕ್ಸ್ಟ್ರಾ ಕಟಿಂಗ್ ಮಾಡ್ತಾ ಇಲ್ಲ. ಇವೆರಡರ ಮಧ್ಯೆ ಏನಿದೆ ಅದಕ್ಕೆ ಒಂದು ಮಾರ್ಕಂಗನ ಹಾಕ್ರಿ. ಯಾಕಂದರೆ ಫ್ರಂಟ್ ಡಿಪ್ ನಾವು ಆಲ್ರೆಡಿ ಜಾಸ್ತಿ ತೆಗೆದುಕೊಂಡಿರೋದ್ರಿಂದ ಏನು ಎಕ್ಸ್ಟ್ರಾ ಎಲ್ಲ ಕಟ್ ಮಾಡೋ ಅಷ್ಟಿಲ್ಲ. ಇದು ಹೈಟು ಅಷ್ಟೇ ಮೂರು ಇಂಚು. ಇದು ಹಾಫ್ ಇಂಚು ಕಂಪಲ್ಸರಿ. ಚೆಸ್ಟು ಚೆನ್ನಾಗಿ ಬರಬೇಕು, ಚಪ್ಪಡೆ ಆಗಬಾರ್ದು ಅಂದರೆ ಇಲ್ಲಿ ಹಾಫ್ ಇಂಚ್ ಇಡಿರಿ, ಇಲ್ಲಿ ಮೂರು ಇಂಚನ್ನು ಇಡಿರಿ. ಸೆಂಟರ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ಹೈಟು ಕೂಡ ಮೂರು ಇಂಚು ಇಟ್ಕೊತಾ ಇದ್ದೀನಿ. ನೀವು ಎರಡೂವರೆ ಮೂರು ಇಂಚುವರೆಗೂ ಮಾಡ್ಬೋದು. ಇದಾಯಿತು ಈ ಮಾರ್ಕಿಂಗ್. ಈ ಮಾರ್ಕಿಂಗ್ ಏನಿದೆ ಇಲ್ಲಿಂದ ಒಂದು ಇಂಚ್ಗೆ ಒಂದು ಒಂದು ಕಾಲು ಇಂಚ್ಗೆ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ದೊಡ್ಡ ಅಳತೆ ಆಗಿರೋದ್ರಿಂದ ಒಂದು ಕಾಲ್ಗೊಂದು ಮಾರ್ಕ್ ಹಾಕ್ಕೊಂಡು ಇವೆರಡರ ಮಧ್ಯೆ ನೀವೇನು ಮಾಡಬೇಕಾಗುತ್ತೆ, ಸೆಂಟ್ರರ್ಗೆ ನಾವು ಒಂದು ಇದನ್ನು ಮಾರ್ಕನ್ನು ಹಾಕ್ಕೊಳ್ಳಿ. ಇವೆರಡರ ಮಧ್ಯೆ ಒಂದು ಸೆಂಟರ್ಗೆ ಮಾರ್ಕ್ ಹಾಕ್ಕೊಂಡು ಆ ಮಾರ್ಕ್ ಬಂದು ನೋಡಿ, ಇಲ್ಲಿ ಆ ಮಾರ್ಕ್ ಏನು ಹಾಕಿದ್ದೀರೋ ಅದು ಟಚ್ ಆಗಬೇಕು, ಈ ಲೈನು ಟಚ್ ಆಗಬೇಕು. ಆ ಥರ ಇಟ್ಕೊಂಡು ಮೂರುವರೆ ಇಂಚು, ಮೂರು ಇಂಚು ಅಥವಾ ಮೂರುವರೆ ಇಂಚುವರೆಗೂ ನಾವೇನು ಮಾಡಬೇಕಾಗುತ್ತೆ, ಒಂದು ಮಾರ್ಕ್ ಹಾಕ್ಕೊಂಡು ಆ ಮಾರ್ಕನ್ನು ಲೈನನ್ನು ಸೇರಿಸ್ಕೊಳ್ಳಿ. ಈ ಲೈನು ಮತ್ತು ಈ ಲೈನು ನೋಡಿ, ಈ ಈ ಲೈನು ಇಲ್ಲೊಂದು ಸ್ವಲ್ಪ ಒಳಗೆ ಹೋಗಿದ್ರೋಗ್ಲಿ, ಮತ್ತು ಈ ಸೆಂಟರ್ಗೆ ಹಾಕಿರೋ ಲೈನು ಟಚ್ ಆಗಬೇಕು, ಆ ಥರ ನೋಡ್ಕೊಳ್ಳಿ. ಇಲ್ಲಿ ಒಂದು ನನಗೆ ಎಷ್ಟು ಬೇಕೋ ಅಷ್ಟನ್ನು ಇಟ್ಕೊಂಡಿದ್ದೀನಿ. ಇಲ್ಲಿ ಈ ಮಧ್ಯೆ ಏನು ಹಾಕ್ಕೊಂಡಿದ್ದೀವಿ, ಇದು ಇಲ್ಲಿ ಟಚ್ ಆಗಿದೆಯಲ್ಲ, ಇದು ಇದು ಮೇಯ್ನು, ಇಲ್ಲಿ ಗೆರೆ ಹಾಕೊಂಡಿರೋದಲ್ಲ ಮೇಯ್ನು. ಈಗ ನಾವು ಈ ಕಡೆಗೆ ಹಾಫ್ ಇಂಚು, ಇಲ್ಲಿ ನಾನು ಟೋಟಲ್ ಆಗಿ ಒಂದು ಇಂಚು ನಾನು ಡಾ ಡಾಟ್ ಹಿಡಿತೀನಿ ಫ್ರೆಂಡ್ಸ್, ಯಾಕಂದರೆ ತುಂಬ ಚೆನ್ನಾಗಿ ಫಿನಿ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಹಂಗಾಗಿ ಅಷ್ಟನ್ನು ಹಿಡ್ಕೊಳ್ಳಿ ನೀವು. ನೋಡಿ ಇದಾಯಿತು, ಡಾಟ್ ಆಯ್ತು. ಈಗ ಇದು ನಿಮಗೆ ಗೊತ್ತಾಗ್ತಿಲ್ಲ ಅಂದರೆ ಎಲ್ಲಿ ಇಲ್ಲಿಗೆ ಕರೆಕ್ಟಾಗಿ ಇಟ್ಕೊಂಡು ಹಿಂಗೆ ಇಟ್ಕೊಂಡು ಹಿಂಗೆ ನೋಡ್ಕೊಳ್ಳಿ, ಎಲ್ಲಿ ಕರೆಕ್ಟಾಗಿ ಬರುತ್ತೋ. ಈ ಇದು ಇದು ಸೇಮ್ ಇರಬೇಕು ಪಾಯಿಂಟು. ನೋಡಿ ಇಲ್ಲಿಗೆ ಬಂತು, ಇಲ್ಲಿಗೆ ಏನು ಅಳತೆ ಇದೆಯೋ ಆ ಪಾಯಿಂಟ್ ಬಂತು, ಇಲ್ಲಿಗೆ ಬಂತು. ಅದನ್ನು ಮತ್ತೆ ಇಲ್ಲಿ ಹಾಫ್ ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಈ ಮಾರ್ಕಿಂಗ್ ಈ ಮಾರ್ಕಿಂಗನ್ನು ಸೇರಿಸಿ ನೋಡಿ ಹಿಂಗೆ ತುಂಬ ಚೆನ್ನಾಗಿ ಫಿಟ್ಟಿಂಗ್ ಬರುತ್ತೆ, ಯಾವುದೇ ರಿಂಕಲ್ಸ್ ಬರಲ್ಲ. ದಯವಿಟ್ಟು ಈ ರೂಲ್ಸನ್ನು ಫಾಲೋ ಮಾಡಿ. ನಿಮ್ಗೆ ಅಕಸ್ಮಾತ್ ಒಂದು ಸ್ವಲ್ಪ ಕನ್ಫ್ಯೂಸ್ ಆದರೆ ನೋಡಿ ಈ ಈ ಲೈನ್ ಏನಿದೆ ಇದನ್ನು ಮಾರ್ಕ್ ಹಾಕ್ಕೊಳ್ಳಿ, ಇದನ್ನು ಮಾರ್ಕ್ ಹಾಕ್ಕೊಳ್ಳಿ. ಹಿಂಗೆ ಹಾಕೊಂಡ್ರೆ ನಿಮ್ಮದು ತುಂಬ ಚೆನ್ನಾಗಿ ಬರುತ್ತೆ ಫಿಟ್ಟಿಂಗ್. ನಾನು ಮೊನ್ನೆ ವೇರ್ ಮಾಡಿದ್ನಲ್ಲ ಬ್ಲೌಸ್, ಆ ಕಟ್ಟಿಂಗ್ ತೋರಿಸಿಲ್ಲ ಅಂತ ಹೇಳ್ತಿದ್ರ. ಇದು ಕೂಡ ತೋಳಿಗೆ ನಾನು ಬಟ್ಟೆ ಏನು ನಾಲ್ಕು ಪೀಸ್ ಬೇಕಾಗಿರುತ್ತೆ, ತೋಳಿಗೆ ನಾಲ್ಕು ಪೀಸ್ ರೆಡಿ ಆಯಿತು. ಇಲ್ಲೂ ಕೂಡ ನಾನು ಕಾಲು ಇಂಚ್ ಬಿಟ್ಟು ಕಟಿಂಗ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಇನ್ನೊಂದು ಸಲ ಕ್ರಾಸ್ ಚೆಕ್ ಮಾಡೋಣ ನಾವು. ದಯವಿಟ್ಟು ಎದ್ರುಕೊಳಕ್ಕೆಲ್ಲ ಹೋಗಬೇಡಿ, ಚೆನ್ನಾಗಿ ಬರುತ್ತೆ ಬ್ಲೌಸು. ನನ್ನ ಸ್ಟೂಡೆಂಟ್ಗಳು ಕೂಡ ಇದೇ ರೂಲ್ಸನ್ನು ಫಾಲೋ ಮಾಡ್ತಾ ಇದ್ದಾರೆ. ಬ್ಲೌಸೆಲ್ಲ ಕಸ್ಟಮರ್ಸ್ದು ತುಂಬ ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ, ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಬರ್ತದೆ ಅಂತ. ಈಗ ಏನಿರುತ್ತೆ, ಇದನ್ನು ನೀವು ಕಂಪಲ್ಸರಿ ಇದನ್ನು ಇದನ್ನು ಕೂರಿಸ್ಲೇಬೇಕು ಫ್ರೆಂಡ್ಸ್. ಇಲ್ಲ ಅಂದರೆ ನೀವು ಅಷ್ಟು ಡಾಟ್ ಹಿಡಿಲಿಲ್ಲ ಅಂದರೆ ನಾವು ಏನು ಮಾರ್ಕ್ ಹಾಕಿದ್ದೀವಿ ಅದು ಕರೆಕ್ಟಾಗಿ ಫಿನಿಶಿಂಗ್ ಬರಲ್ಲ. ನೀವು ಅನ್ಕೊಬೋದು ಅಷ್ಟು ಕೂಡಿಸ್ಲಿ, ಅಷ್ಟು ಕೂಡಿಸಿದಾಗ ಈ ಫಿನಿಶಿಂಗ್ ಏನಿದೆ ಇದು ತುಂಬ ಚೆನ್ನಾಗಿ ಬರುತ್ತೆ. ನಾನೇನು ಬ್ಲೌಸ್ ವೇರ್ ಮಾಡಿದಾಗ ನೋಡ್ತಾ ಇರ್ಬೋದು ನೀವು, ಎಲ್ಲೂ ಕೂಡ ರಿಂಕಲ್ಸ್ ಇರಲಿಲ್ಲ, ಮತ್ತು ಆರ್ಮೋಲ್ ಇದು ಇಲ್ಲೂ ಕೂಡ ಯಾವುದೇ ಲೂಸಿಂಗ್ ಅಂತ ಎಲ್ಲ ಏನೂ ಬರಲ್ಲ. ನೋಡಿ ಈ ಥರನೇ ರೌಂಡ್ ಶೇಪೇ ಇರಬೇಕು. ನಮ್ಗೆ ಇಷ್ಟಾಗಲ ಇದ್ದರೂ ಕೂಡ ನಾವು ಅಲ್ಲಿ ಡಾಟ್ ಹಿಡಿತೀವಲ್ಲ, ಅಲ್ಲಿ ಕಡಿಮೆ ಆಗ್ಬಿಡತ್ತದು. ಇಷ್ಟೇ ಫ್ರೆಂಡ್ಸ್, ಫ್ರಂಟ್ ಪಾರ್ಟು ರೆಡಿ ಆಯಿತು. ಈಗ ನಾವು ಮೇಯ್ನ್ ಬಟ್ಟೆ ಇಟ್ಕೊಂಡು ಇದನ್ನು ನಾನು ಇದಕ್ಕೆ ಏನು ಉಕ್ಪಟ್ಟಿಗೆ ಇರುತ್ತೆ ಅದಕ್ಕೆ ಮಾರ್ಕಿಂಗನ್ನು ಅದಕ್ಕೆ ಇದನ್ನು ಮಾಡಿಕೊಂಡೆ. ಈಗ ನಾವು ಮೇನ್ ಬಟ್ಟೆ ತೆಗೆದುಕೊಳ್ಳೋಣ. ಸೇಮ್ ಇದು ಕೂಡ ತಾನಲ್ಲಿ ಹರ್ಸ್ಕೊಂಬಂದಿರೋದ್ರಿಂದ ನಾವು ಲೈನಿಂಗ್ ಯಾವ ರೀತಿ ತೆಗೆದುಕೊಂಡ್ವೋ ಸೇಮ್ ಪ್ರೊಸೀಜರೇ ಫಾಲೋ ಮಾಡಬೇಕು, ಇಲ್ಲಾಂದರೆ ಬಟ್ಟೆ ಶಾರ್ಟೇಜ್ ಬರುತ್ತೆ. ನೋಡಿ, ಹಿಂಗೆ ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಸ್ಲೀವ್ ಕಟ್ ಮಾಡ್ಕೊತಾ ಇದ್ದೀನಿ. ತೋಳಿನ ಕಟ್ಟಿಂಗ್ ಆಯಿತು. ತೋಳಿಗೆ ನಾವು ಮೇಯ್ನ್ಗೂ ಬಟ್ಟೆ ಕೊಡಬೇಕು ಮತ್ತು ಲೈನಿಂಗಿಗೂ ಕೊಡಬೇಕು. ಲೈನಿಂಗಿಗೆ ನಾನು ನಾಲ್ಕು ಲೇಯರಿನ ಕೊಟ್ಟಿದ್ದೀನಿ. ಈಗ ತೋಳು ಕಟ್ಟಿಂಗ್ ಆಯಿತು. ಈಗ ಬಾಡಿ ಪಾರ್ಟ್ ಕಟ್ಟಿಂಗ್ ಮಾಡೋಣ. ಇಲ್ಲಿ ಒಂದು ಸ್ವಲ್ಪ ಬೆಡ್ ಪಟ್ಟಿನಲ್ಲಿ ಇಲ್ಲೊಂದು ಸ್ವಲ್ಪ ಕಡಿಮೆ ಮಾಡ್ತೀನಿ. ನೋಡಿ, ಬೆಡ್ ಪಟ್ಟಿ ಕೂಡ ರೆಡಿ ಆಯಿತು. ಇದು ನಮ್ಮದು ಹೆಮ್ ಹೆಮ್ಮಿಂಗಿಗೆ ಅಥವಾ ಪೈಪಿಂಗ್, ನಾರ್ಮಲ್ ಪೈಪಿಂಗ್ ಮಾಡೋದನ್ನು ತೋರಿಸ್ತೀನಿ. ಥ್ರೆಡ್ ಪೈಪಿಂಗನ್ನು ಇದರಲ್ಲೂ ಕೂಡ ಮಾಡ್ಬೋದು, ಅದನ್ನು ತೋರಿಸ್ತೀನಿ. ಥ್ರೆಡ್ ಪೈಪಿಂಗ್ ಸೇಮ್ ಕ್ಲಾತಲ್ಲಿ ಮಾಡೋದನ್ನು ತೋರಿಸ್ತೀನಿ. ಇದು ಪ್ಲೈನ್ ಬ್ಲೌಸು, ಲೈನಿಂಗ್ ಬ್ಲೌಸ್ ಆದರೂ ಪ್ಲೈನ್ ಬ್ಲೌಸ್ ಥರನೇ. ಮತ್ತು ಇದಕ್ಕೆ ಇನ್ನೊಂದು ಸ್ವಲ್ಪ ಪಟ್ಟಿ ಬೇಕು, ಅದಕ್ಕೂ ಕೂಡ ಇದನ್ನು ಯೂಸ್ ಮಾಡ್ಕೊತೀನಿ. ಯಾವುದೇ ಬಟ್ಟೆನ ನಾನು ಬಿಸಾಕಲ್ಲ. ಮತ್ತು ಇದಕ್ಕೆ ನೆಕ್ ಪೀಸ್ ಏನು ಉಳಿಯುತ್ತೆ ಆ ಪೀಸನ್ನು ಅಟ್ಯಾಚ್ ಮಾಡ್ಕೊತೀನಿ ತೋಳಿಗೆ. ನೋಡಿ, ಎಲ್ಲ ಇದರೊಳಗೆ ನಾವು ಇನ್ನೊಂದು ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೊಬೇಕು. ಇಲ್ಲಿ ನಮಗೆ ಸಿಗುತ್ತೆ, ಕಟ್ ಮಾಡ್ಕೊತೀನಿ. ನೋಡಿದ್ರಲ್ವಾ ಫ್ರೆಂಡ್ಸ್, new ಕಸ್ಟಮರ್ ಬ್ಲೌಸ್ ಯಾವ ರೀತಿ ಕಟಿಂಗ್ ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. Thank you friends.